Hi hello ನಮಸ್ಕಾರ. ಇವತ್ತು tasty and easy tomato bath ಮಾಡೋಣ. ಏನು ರುಬ್ಬೋದು ಬೇಡ, ಏನು ಬೇಡ. ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ, ಪಲಾವ್ ಸಾಮಾನು ಗೊತ್ತಿರುತ್ತಲ್ವ, ಪಲಾವ್ ಎಲೆ, ಮೊಗ್ಗು, ಚಕ್ಕೆ, ಲವಂಗ ಇಷ್ಟೆಲ್ಲ ಹಾಕಿ ಕಡಲೆ ಬೀಜನ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಸ್ವಲ್ಪ ನೋಡಿ, ಅಷ್ಟು ಫ್ರೈ ಆದಮೇಲೆ ಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ. 3 ಮೀಡಿಯಮ್ ಸೈಜ್ ಈರುಳ್ಳಿನ ದಪ್ಪ ದಪ್ಪನೇ ಹಚ್ಕೊಂಡು ಮತ್ತು ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಸ್ವಲ್ಪ ಗೋಲ್ಡಲ್ಲಿ ಫ್ರೈ ಆಗಬೇಕು ನೋಡಿ ಆ ಥರ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡಿಟ್ಕೊಂಡಿರೋದು, ಅದನ್ನು ಆ್ಯಡ್ ಮಾಡಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಹಸಿ ವಾಸನೆ ಹೋದ್ಮೇಲೆ ನಾವು ಎಷ್ಟು ಟೊಮೆಟೊ ಅಂದರೆ 10ರಿಂದ 15 ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್. ಮತ್ತು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ಆ ಥರ ಟೊಮೆಟೊಗಳನ್ನ 10ರಿಂದ 15ರೊಳಗಡೆ ಅಷ್ಟು ತೊಗೊಂಡು ಅವನು ಅಷ್ಟೇ ನಾನು ದಪ್ಪ ದಪ್ಪ ಹಚ್ಚಿಟ್ಕೊಂಡಿದ್ದೀನಿ. ನಾನು ಇಲ್ಲೇನೂ ರುಬ್ಬಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿಲ್ಲ ಅಂದರೆ ನೀವು ಮನೇಲಿ ರುಬ್ಕೋಬೋದಲ್ವ, ಅಂಗಡೀಲಿ ಸಿಗೋದನ್ನೇ ಹಾಕ್ಬೋದು. ಅಂಗಡೀಲಿ ಸಿಗೋದಕ್ಕಿಂತ ಮನೇಲಿ ರುಬ್ಬಿ ಇಟ್ಕೊಂಡಿರಿ, ಅದನ್ನೇ ಹಾಕಿ, ಅದು ತುಂಬ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಇನ್ನು ಇದು ಟೊಮೆಟೊನ ಹಚ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಅದು ಹೆಂಗೆ ಅಂದರೆ ತುಂಬ ಎಲ್ಲ ಕಲಸೋಗ್ಬೇಕು, ಹಂಗೆ ಮಾಡಬೇಕು. ನಂಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಅಷ್ಟು ಬೇಯಿಸೋಕ್ಕಾಗಿಲ್ಲ. ನಾನು ಎಷ್ಟು ಬೇಯಿಸಿದ್ದೀನಿ ಅಂತ ಮುಂದೆ ನಿಮ್ಗೆ ಕಾಣಿಸುತ್ತೆ. ಅದನ್ನು ಚೆನ್ನಾಗಿ ತಿರುಗ್ಬಿಟ್ಟು ಮತ್ತು ಏನಾದರೂ ಒಂದು ಪ್ಲೇಟ್ ಮುಚ್ಚಾದರೂ ಬೇಯಿಸ್ಬೋದು ನೀವು ಕ್ಯಾಪ್ ಹಾಕಲಿಲ್ಲ ಅಂತಂದರೆ. ಇಲ್ಲಿ ನಾನು ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಮತ್ತು ಹಳದಿ ಪೌಡ್ರ್ ತೊಗೊಂಡಿದ್ದೀನಿ. ಅದನ್ನು ನೋಡಿ ಇಷ್ಟು ಸ್ಮ್ಯಾಶ್ ಆದಮೇಲೆ ಅದು ಟೊಮೆಟೊ ಎಲ್ಲ ಕರ್ಗದ ಮೇಲೆ ಸ್ವಲ್ಪ ಈ ಪುಡಿಗಳನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇವೂ ಅಷ್ಟೇ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋಕೆ ಬಿಟ್ಬಿಡಬೇಕು. ಸ್ವಲ್ಪ ಅದು ಹಬೆ ಬರೋದ್ರಿಂದ ವೀಡಿಯೋ ನೀಟಾಗಿ ಕಾಣಿಸ್ತಿಲ್ಲ. ಸೊ ಇದೆಲ್ಲ ಆದಮೇಲೆ ಅಕ್ಕಿ ತೊಳೆದು ಇಟ್ಕೊಂಡು ಅದಕ್ಕೆ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೇಕು. ಇಲ್ಲ ಅಥವಾ ನೀವು ಕುದಿಸ್ಬಿಟ್ಟು ನೀರನ್ನ ಹಾಕ್ತೀನಿ ಅಂದರೆ ಅದು ಇನ್ನೂ ಟೇಸ್ಟ್ ಬರುತ್ತೆ. ಇದನ್ನು ಹಿಂಗೂ ಮಾಡಿಕೊಂಡು ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಕರ್ಬೇವಿನ ಸೊಪ್ಪು ಅಲ್ಲ ಸಾರಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ತಿರುಗ್ಬಿಟ್ಟು, ಅಂದರೆ ಇಲ್ಲಾಂದರೆ ಎಲ್ಲ ಹಂಗಂಗೆ ಗುಂಡುಂಡೆ ಆಗಿಬಿಡುತ್ತೆ ಕೊತ್ತಂಬರಿ ಸೊಪ್ಪು. ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ತಿರುಗ್ಬಿಟ್ಟು ಟೇಸ್ಟ್ ನಾನೇ ನೋಡಲಿಲ್ಲ, ಕರೆಕ್ಟಾಗಿರುತ್ತೆ ಅಂತ ಹೇಳಿ ಉಪ್ಪು ಕರೆಕ್ಟಾಗಿ ಹಾಕ್ತೀನಿ ಅಂತ ಅಂದ್ಕೊಂಡು ನಾನು ಟೇಸ್ಟ್ ನೋಡಲಿಲ್ಲ. ನೀವು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಖಾರ ಹೀಗೆ ಸೇರಿಸ್ಕೊಳ್ಳೋದ್ರೆ ಸೇರಿಸ್ಕೊಂಡು ವಿಜಿಲ್ ಹಾಕಿ ತುಂಬ ಚೆನ್ನಾಗಿ ಅನ್ನ ಬರಬೇಕು ಅಂದರೆ 2 ವಿಜಿಲ್ ಮಾಡಿ, ಇಲ್ಲಾಂದರೆ ಒಂದೇ ವಿಜಿಲ್ಗೆ ಹಾಕ್ಬೋದು. ಯಾಕೆಂದರೆ ನನ್ನ ತಂಗಿ ಮಗನ ಸ್ಕೂಲ್ ಟೈಮ್ ಆಗಿತ್ತು ಅಂತೇಳಿ ನಾವು ಒಂದೇ ವಿಜಿಲ್ ಹಾಕಿದ್ದು. ಅದಾದಮೇಲೆ ನೋಡಿ ಈ ಥರ, ಅಂದರೆ ಫೋನಲ್ಲಿ ಇದು ಕಲರ್ ಚೆನ್ನಾಗಿ ಕಾಣಿಸ್ತಿಲ್ಲ, ಆ್ಯಕ್ಚುಲಿ ಇದು ರೆಡ್ ರೆಡ್ಡಾಗಿ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಒನ್ ಪ್ಲೇಟ್ ತಿನ್ನೋರು 2 ಪ್ಲೇಟ್ ತಿಂತೀರಾ, ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಎಷ್ಟು ಈಸಿಯಾಗಿ ಆಗೋಯ್ತಲ್ವ, ಈಸಿ ಆ್ಯಂಡ್ ಟೇಸ್ಟಿಯಾಗಿರೋ ಟೊಮೆಟೊ ಬಾತ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.